ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಕೊಡ್ತೀನಿ ವೀಕ್ಷಕರೇ, ಕೊಬ್ಬರಿ ಎಣ್ಣೆಯ 15 ಪ್ರಮುಖ ಪ್ರಯೋಜನಗಳು. ತೂಕ ಇಳಿಸಲು, ಮೆದುಳು ಚುರುಕಾಗಿಸಲು, ಬಾಯಿಯ ದುರ್ವಾಸನೆ, ಹಸಿವು ಕಡಿಮೆ ಮಾಡಲು, ಪಲ್ಸ್ ಅನ್ನು ಗುಣಪಡಿಸಲು, ಸ್ಮರಣ ಶಕ್ತಿ ಹೆಚ್ಚಾಗಲು. ಹೌದಾ ವೀಕ್ಷಕರೇ, ನಿಮ್ಮ ದೇಹದ ಆಕಾಂಕ್ಷೆಗಳು ನಿಮ್ಮ ಒಟ್ಟಿಗೆ ಸೇರ್ತಾ ಇಲ್ಲ ಅಂದರೆ ಒಂದು ದೇಹದಲ್ಲಿ ನಿಮಗೆ ಒಂದು ಕೆಲಸ ಮಾಡ್ತಾ ಇಲ್ಲ, ನಿಮ್ಮ ಮೆದುಳು ನಿಮಗೆ ಬುದ್ಧಿ ಬರ್ತಾ ಇಲ್ಲ ಅಂದರೆ ಎಷ್ಟು ತಿಂದರೂ ಮತ್ತೆ ತುಂಬ ಹಸಿವು ಆಗ್ತಾ ಇದೆ. ಹೌದಾ? ಮತ್ತು ನಿಮಗೆ ಮುಖದಲ್ಲಿ ಪಿಂಪಲ್ಸ್ ಗುಳ್ಳೆಗಳು ಆಗ್ತಿದೆಯಾ? ನಾನು ಹೇಳೋ ಸಣ್ಣ ಕೆಲಸ ಮಾಡಿ, ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ಕೊಬ್ಬರಿ ಎಣ್ಣೆಯಿಂದ ನೀವು 7 ದಿನ ಊಟ ಮಾಡಬೇಕು. ಅಂದರೆ ನೀವು ಇತ್ತೀಚೆಗೆ ಬಳಸುವ ಎಣ್ಣೆ ಅದು ಒಂದು ಇರುತ್ತೆ, ಯಾವುದೇ ಒಂದು ಸಾಮಾನ್ಯವಾಗಿರುತ್ತೆ. ಹೌದಾ? ಆ ಎಣ್ಣೆ ಬೇಡ, ಕೊಬ್ಬರಿ ಎಣ್ಣೆಯಿಂದ ನೀವು ಊಟ ಮಾಡುವ ಆಹಾರದಲ್ಲಿ ಕೊಬ್ಬರಿ ಎಣ್ಣೆ ಬಳಸಿ ಊಟ ಮಾಡಿ. ಮತ್ತು ಅದರ ಒಳಗಡೆ ಸ್ವಲ್ಪ ಒಂದು 4 ಥರದ ಇದು ಹಾಕಬೇಕು, ಎಲೆ. ಎಲೆ ಅಂದರೆ ತುಳಸಿ ಎಲೆ ಆಗಿರ್ಬೋದು ಅಥವಾ ತಿನ್ನುವ ಎಲೆ, ಹೌದಾ? 4 ಥರದ ಎಲೆನ ಹಾಕಿಬಿಟ್ಟು ತಿಂದರೆ ಸಾಕು ವೀಕ್ಷಕರು, ನಿಮ್ಮ ದೇಹದಲ್ಲಿ ಮೆದುಳು ಚುರುಕಾಗುತ್ತೆ. ಹೌದಾ? ನಿಮ್ಮ ತೂಕ ಕಡಿಮೆ ಆಗುತ್ತೆ. ಹೌದಾ? ನಿಮ್ಮ ಮೆಂಟಲಿ ನಾಲೆಜ್ ಬರುತ್ತೆ. ನಿಮಗೆ ಯಾವುದೋ ಒಂದು ಆರ್ಥಿಕ ಅಂದರೆ ಆರೋಗ್ಯ ಸಮಸ್ಯೆನೇ ಬರಲ್ಲ ನಿಮಗೆ, ಹಾನೆಸ್ಟಾಗಿರ್ತೀರ ನೀವು. ಹೌದಾ ವೀಕ್ಷಕರೇ? ಇದನ್ನು ಕೆಲಸ ಮಾಡುವಾಗ ನೀವು 7 ದಿನವೂ ಮಾಂಸಾಹಾರಿ ಊಟ ಮುಟ್ಟಲೇಬಾರ್ದು, ಸಸ್ಯಾಹಾರಿ ಊಟ ಮಾಡಬೇಕು ನೀವು. ಸಸ್ಯಾಹಾರಿ ಊಟ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದನ್ನು ಕೆಲಸ ಎಲ್ಲಿ, ಯಾವಾಗ, ಯಾವ ವಾರ ಮಾಡಬೇಕಂತ ಹೇಳ, ಇದನ್ನು ಕೆಲಸ ಮಂಗಳವಾರ ಸ್ಟಾರ್ಟ್ ಮಾಡಿ ವೀಕ್ಷಕರೇ. ಹೌದಾ? ಮಂಗಳವಾರ ಮಾಡಿ ವೀಕ್ಷಕರೇ, ತುಂಬ ಒಳ್ಳೆಯದಾಗುತ್ತೆ. ಮಂಗಳವಾರ ಬೆಳಗ್ಗೆನೇ 7 ಗಂಟೆ 8 ಗಂಟೆಗೆ ಸ್ಟಾರ್ಟ್ ಮಾಡಬೇಕು ನಿಮ್ಮೆಲ್ಲ ಪ್ರಯೋಗಗಳನ್ನು, ತುಂಬ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರುಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡಂತಿ ಸಮಸ್ಯೆ ಆಗಿರ್ಬೋದು, ಮದುವೆ, ಮಕ್ಕಳ ಮಾತು ಕೇಳಿದರೆ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಹೌದಾ, ಮತ್ತು ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಹೌದಾ, ಕೋರ್ಟ್ ಕೇಸ್, ಸಾಲ ಬಾಧೆ, ಅತ್ಯಾಚಾರ ಕಿರಿಕಿರಿ, ಇನ್ನು ಹಲವು ಎಷ್ಟೇ ಗುಪ್ತರಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಒಂದು ಮುಂದಿನ ಒಂದು ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.